ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಅತ್ಯಂತ ವಿಶೇಷ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ಇವತ್ತು ನಾನು ಚಿತ್ರಕಲಾ ಪರಿಷತ್ತಲ್ಲಿದ್ದೀನಿ. ನನ್ನ ಪಕ್ಕದಲ್ಲಿ ಕನ್ನಡ ನಾಡಿನ ಅಥವಾ ಭಾರತದ ಹೆಮ್ಮೆಯ ಅತ್ಯಂತ ಪ್ರಖ್ಯಾತ ರಂಗಕರ್ಮಿ, ಲೇಖಕರು, ಈಗ ಪೇಂಟರ್ ಅಂತಂದರೆ ಕಲಾವಿದರು Prasanna ಅವರಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show.
ನಮಸ್ಕಾರ.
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 Prasanna ಅವರಂದರೆ ನಾವು ರಂಗಕರ್ಮಿ ಮತ್ತು ಬರಹಗಾರರು ಮತ್ತು ಚಳುವಳಿಯ ಮುಂದಾಳತ್ವ ವಹಿಸಿದವರು, ಇದೆಲ್ಲ ಈ ಎಲ್ಲ ಮುಖಗಳು ನೋಡಿದ್ವಿ. ಬಟ್ ಇದೇ ಮೊದಲನೇ ಬಾರಿಗೆ ನಾವು ನಿಮ್ಮ ಪೇಂಟಿಂಗ್ ಮುಖಗಳು ನೋಡ್ತಾ ಇದೀವಿ ಸರ್.
ಹೌದು, ನಾನು ಇಲ್ಲಿ ತನಕ ನನ್ನ ಚಿತ್ರಗಳನ್ನು ಪ್ರದರ್ಶನ ಮಾಡಿರಲಿಲ್ಲ, ಈಗ ಮಾಡ್ತಾಯಿದ್ದೀನಿ.
ಓಕೆ.
ಅದು ಮಾಡಿದ್ದಕ್ಕೆ ಕಾರಣ ಕೂಡ ಏನು ಅಂತಂದರೆ, ನಾನು ಮೈಸೂರಲ್ಲಿ ಶುರು ಮಾಡಿರುವ ಒಂದು ಸಂಸ್ಥೆ, ಭಾರತೀಯ ಶೈಕ್ಷಣಿಕ ರಂಗಭೂಮಿ ಸಂಸ್ಥೆ ಅಂತ, ಮಕ್ಕಳ ಶಿಕ್ಷಣವನ್ನು ಒಂದು ನಲಿಕೆಯಾಗಿ, ಕಲಿಕೆ ನಲಿಕೆಯಾಗಿ ಮಾಡುವುದಕ್ಕೆ ಬೇಕಿರುವ ಒಂದು ಪ್ರಮುಖವಾದ ಸಂಸ್ಥೆ ಅದು.
ಹ್ಞೂ ಹ್ಞೂ
ಅದಕ್ಕೆ ಹಣ ಜೋಡಿಸ್ಬೇಕಾಗಿದೆ.
ಹ್ಞೂ
ಹತ್ತು ಕೋಟಿ ರೂಪಾಯಿಗಳ ಒಂದು ಕಾರ್ಪಸ್ಸನ್ನು ಜನರಿಂದ ಸಂಗ್ರಹಿಸಬೇಕಾಗಿದೆ.
ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ಚಿತ್ರಗಳನ್ನು ಪ್ರದರ್ಶನ ಮಾಡಿದೆ.
ಓಕೆ,
ಆಮೇಲೆ ಇದಕ್ಕೆ ಬಂದಿರುವಂತಹ ಅಭೂತಪೂರ್ವವಾದ ಪ್ರಕ್ರಿಯೆ ತುಂಬ ನನಗೆ ಸಂತೋಷ ತಂದಿದೆ.
ವೆರಿ ನೈಸ್.
ಈ ಚಿತ್ರಗಳನ್ನು ನಾನು ಬರೆದಿರೋದು ಸರಳವಾಗಿ, ಅಂದರೆ ಸಾಮಾನ್ಯ ಜನಕ್ಕೆ ಈ ಚಿತ್ರಗಳ ಅರ್ಥ ಆಗಬೇಕು, ಅದರಲ್ಲಿರೋ ಕಥೆಯನ್ನು ಅವರು ಗ್ರಹಿಸಲಿಕ್ಕೆ ಆಗಬೇಕು.
ಹ್ಞೂ ಹ್ಞೂ ಓಕೆ
ಈಗ ಈ ಚಿತ್ರದ ಕಥೆ ಏನು ಅಂತಂದರೆ, ಒಬ್ಬ ಸೈನಿಕ ನಿಂತಿದ್ದಾನೆ, ಅವನ ಕುದುರೆ, ಅವನು ಏರಬಹುದಾದ ಅಥವಾ ಇಳಿದಿರುವಂಥ ಕುದುರೆ ಅಲ್ಲಿದೆ.
ಓಕೆ okay
ಆಮೇಲೆ ಅದ್ರ ಹಿಂದೆ ಆ ಯುದ್ಧ, ಸೈನ್ಯ, ಇನ್ನೊಂದು ಕತೆ ಅದರಲ್ಲಿ ಕಾಣಿಸುತ್ತೆ. ಇಷ್ಟು ಸರಳವಾಗಿರಬೇಕು ಅಂತ.
yes yes ಹಾಂ ಹಾಂ
ಈಗ ಉದಾಹರಣೆಗೆ ಇದು ಇದೊಂದು ರೀತಿಯಲ್ಲಿ ಹೆಂಗಸು ಗಂಡಸು, ಆ ಗಂಡಸು ಹೆದರಿಸ್ತಾ ಇದ್ದಾನೆ ಹೆಂಗಸಿಗೆ, ಆ ಹೆಂಗಸಿ ಹೆಂಗಸು ಬೆತ್ತಲೆ ಇದ್ದಾಳೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದೊಂದು ಅವಳ ಮೇಲೆ ಅತಿಕ್ರಮಣ ಮಾಡುವ ಚಿತ್ರವೂ ಆಗ್ಬೋದು. ಆದರೆ ಬರೀ ಅಷ್ಟು ಸರಳಗೊಳಿಸ್ಬಾರ್ದು, ಆ ಕತೆ ಅಷ್ಟು ಸರಳ ಬಿಟ್ಟರೆ ಅದ್ರಲ್ಲಿ ಏನೂ ಇರಲ್ಲ ಅನ್ನೋದಕ್ಕಾಗಿ ಅವಳನ್ನು ಗಾಬರಿ ಮಾಡಿದ ಈ ಗಂಡಸು ಒಂಥರ ನಗ್ತಾ ಇದ್ದಾನೆ, ಎಲ್ಲೋ ಈ ನಾಟಕದ ಪಾತ್ರ ಥರ ತಮಾಷೆಯಿಂದಲೂ ಮಾಡ್ತೀಯಾನೇನೋ ಅಂತ ಅನ್ನಿಸ್ಬೇಕು. ಇದು ತಮಾಷೆಯ, ಇದು ನಿಜವಾದ ಒಂದು ಅವಳ ಮೇಲಾಗ್ತಿರುವ ಆಕ್ರಮಣ ಅಂತ ಆಗಬಾರ್ದು ಅನ್ನೋ ರೀತಿ ಇದ್ದಿದೆ. ಮತ್ತು ಹೂಗಳು ಇನ್ನೊಂದು ಎಲ್ಲ ಇದೆ.
ಚಂದ್ರ ಇದೆ. ಸೊ ಹೀಗೆ ಒಂದು ಕತೆ, ಸಮಗ್ರವಾದ ಕತೆ ನೋಡೋರಿಗೆ ಕಾಣಿಸ್ಬೇಕು ಅಂತ. ನಾನು ಚಾರ್ಲಿ ಚಾಪ್ಲಿನ್ನ ಪರಮ ಭಕ್ತ.
ಓಕೆ.
ಚಾರ್ಲಿ ಚಾಪ್ಲಿನ್ ನಿಜವಾದ ಕಲಾವಿದ. ಆಮೇಲೆ ನಮ್ಮಲ್ಲಿ ಆ ಥರದವ್ರು ಅನೇಕರು ಕಲಾವಿದರಿದ್ದಾರೆ. ಈಗ ನಮ್ಮ ಜಾನಪದ ಕಲಾವಿದರು, ಆ ಜಾನಪದ ಕಲಾವಿದರಿಗೆ ನಾನು ಅನ್ನೋ ತಲೆಹರಟೆ ಇರಲ್ಲ ಅವರಿಗೆ. ಅವರಿಗೆ ದೇವರು ಮೆಚ್ಚುವಂಥ ಒಂದು ಒಳ್ಳೆ ಕತೆ ಹೇಳಬೇಕು ಜನಕ್ಕೆ, ಅದನ್ನು ಮೆಚ್ಚಿ ಜನ ನನಗೆ ಎರಡು ಆಣೆ ಕೊಟ್ಟರೆ ಅವತ್ತು ನಂದು ಊಟ ಆಗತ್ತೆ ಅನ್ನುವ ಒಂದು ಪ್ರಾಮಾಣಿಕತೆ ಇರುತ್ತಲ್ಲ, ಆ ಅಷ್ಟು ಪ್ರಾಮಾಣಿಕತೆಯಿಂದ ಈ ಚಿತ್ರವನ್ನು ನಾನು ಮಾಡಿದೆ. ಈಗ ಉದಾಹರಣೆಗೆ ಈ ಚಿತ್ರ ಈ ಚಿತ್ರ ಬರೆದು ಬಿಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಬರೆದ ಮೇಲೆ ಅನ್ನಿಸ್ತು ಈ ಚಿತ್ರಕ್ಕೇನು ಒಂದು ಇದು ಸಿಗ್ತಾ ಇಲ್ವಲ್ಲ, ಕತೆ ಸಿಗ್ತಿಲ್ವಲ್ಲ ಅಂತ. ಅದಕ್ಕೇನು ಮಾಡಿದೆ ಅಂದರೆ ಇವನ ಕೈಗೆ ಬಲೆ ಕೊಟ್ಟು ಆ ಬಲೆಯನ್ನು ಎಲ್ಲ ಕಡೆ ಬರೆದೆ. ಅಂದರೆ ಹಕ್ಕಿಗೆ ಬಲೆ ಹಾಕಿದ್ದಾನೆ, ಹೂವಿಗೆ ಬಲೆ ಹಾಕಿದ್ದಾನೆ, ನೆಲಕ್ಕೆ ಬಲೆ ಹಾಕಿದ್ದಾನೆ, ಆಕಾಶಕ್ಕೆ ಬಲೆ ಹಾಕಿದ್ದಾನೆ. ಅಂದರೆ ಮನುಷ್ಯ ನೋಡಿ ಅವನ ಬಲೆ ಇವತ್ತು ಒಂದು ರೂಪಕ, ಅದು ಎಲ್ಲಿಗೆ ಹೋಗ್ಬಿಟ್ಟಿದೆ ಅಂದರೆ ನಾವು ಯಾವುದನ್ನು ಬಿಟ್ಟಿದ್ದೀವಿ ಹೇಳಿ?
ಕರೆಕ್ಟ್. ಹ್ಮ್ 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 ಹ್ಮ್
ಇದು ದುರಾಸೆ. ಇದನ್ನು ದುರಾಸೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ವೈಯಕ್ತಿಕವಾಗಿ ದುರಾಸೆ ಮಾಡ್ತಿಲ್ಲ ನಾನು ಅಂತ ಹೇಳ್ಬೋದು ಮನುಷ್ಯ. ಆದರೆ ಮನುಷ್ಯ ಕುಲವೇ ಆ ಒಂದು ಇಡೀ ಪ್ರಸ ಇದು ಪರಿಸರಕ್ಕೆ ಬಲೆ ಹಾಕುವ, ಪ್ರಕೃತಿಗೆ ಬಲೆ ಹಾಕುವ, ಪ್ರಾಣಿಗಳಿಗೆ ಬಲೆ ಹಾಕುವ ಒಂದು ರೂಪಕವಾಗಿ ಅದನ್ನು ತೋರಿಸಿದೆ. ಹೀಗೆ ಅನೇಕ ಚಿತ್ರಗಳು.
ಇದೆಲ್ಲವೂ ಕೂಡ ನೀವು ನಾಟಕ ನೋಡ್ಬೇಕಾದ್ರೆ ಬರ್ದದ್ದು ಅಂತ ನಾನು ಅದಕ್ಕೆ ಕೇಳಿದೆ, ಹೌದಾ ಸರ್? ನಾಟಕ ಸಾರಿ ನಾಟಕದ ರಿಹರ್ಸಲ್ ನಡಿಬೇಕಾದ್ರೆ, ಶೋ ನಡಿಬೇಕಾದ್ರೆ?
ಇಲ್ಲ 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 ಇದು ಅದರ ನಾಟಕದ ದಟ್ಟ ಪರಿಣಾಮ ಅದರ ನನ್ನ ಮೇಲೆ ಇರುವುದರ ಇರೋದು ಕಾಣುತ್ತೆ ಇದರಲ್ಲಿ. ಈಗ ಉದಾಹರಣೆಗೆ ನಾಟಕದಲ್ಲಿ ನಾನು ಯಾವ್ದಾರ ಒಬ್ಬ ನಟನಿಗೆ ತರಬೇತಿ ಮಾಡುವಾಗ ಈಗ ಹೇಳ್ತೀನಿ ಅಂದರೆ, ನೋಡಯ್ಯ ಸುಮ್ಮನೆ ಎಲ್ಲೋ ಡೈಲಾಗ್ ಹೊಡಿತಿದ್ಯಲ್ಲಪ್ಪ, ಇನ್ನೊಂದು ಪಾತ್ರದ ಕಣ್ಣಲ್ಲಿ ಕಣ್ಣಿಟ್ಟು ನೀನು ನೋಡಬೇಕು, ನೋಡಿದಾಗ ಮಾತ್ರ ಆ ನಾಟಕ ನಾಟಕೀಯತೆ ಕಾಣಿಸುತ್ತೆ ಅಂತ. ಸೊ ಈ ಎಲ್ಲದರಲ್ಲಿ ಕಣ್ಣು ಬಹಳ ಮುಖ್ಯ. ಕಣ್ಣು ಯಾರನ್ನು ನೋಡ್ತಾ ಇದೆ, ಏನನ್ನು ನೋಡ್ತೀನಿ ಅನ್ನೋದ್ರ ಮೇಲೆ ಕತೆ ಹುಟ್ಟುತ್ತೆ. ಹೀಗೆ ನಾಟಕದ ಅನೇಕ ಅಂಶಗಳಿದರಲ್ಲಿ ಬಂದಿದೆ. ಬಟ್ ನಾಟಕಕ್ಕಾಗಿ ಬರೆದ ಚಿತ್ರಗಳಲ್ಲ
ಅಲ್ಲ.
ಈಗ ನೋಡಿ, ಇದು ಇವರಿಬ್ಬರು ಜಗಳಾಡ್ತಿದ್ದಾರೆ. ಈ ಜಗಳವನ್ನು ಕಟ್ತಿರೋದೇ ಅವ್ರ ಕಣ್ಣುಗಳು, ಕಣ್ಣು ಮತ್ತು ಅವನ ಬಾಯಿ, ಅವನ ಇದು ಇಬ್ಬರೂ ಏನೋ ತೋರಿಸ್ತಿದ್ದಾರೆ, ನೆಲ ತೋರಿಸ್ತಾರೆ, ಇದು ನಂದು ಇದು ನಂದು ಅಂತ. ಅದು ಯಾರ್ದದು ಪಾಪ ಈ ಈ ಪ್ರಕೃತಿ ಅವಂದು ಅಲ್ಲ ಅವಂದು ಅಲ್ಲ, ಆದರೆ ವಿನಾಕಾರಣ ಅವರು ಜಗಳಾಡ್ತಾರೆ ಅಂತ. ಹಿ ಆಮೇಲೆ ಇದನ್ನು ಮಾಡುವಾಗ ಈ ಒಂದು ನೇರ ಕಾಲಿದೆ, ಒಂದು ಹಿಂಗೆ ಹಿಂಗೆ ಅಂದ್ಕೊಂಡು ಕಾಲಿದೆ, ಬಟ್ ಅದಷ್ಟು ಇದಾಗುತ್ತೆ. ಇಲ್ಲಿ ನೋಡಿ, ಈ ಹುಡುಗ ಪಾಪ ಪುಟ್ಟ ಹುಡುಗ, ಅದು ಹೂವಿನ ಕಿತ್ತಕ್ಕೆ ಅಂತ ಹೋಗ್ತಾನೆ, ಬಿರುಗಾಳಿ ಅವನನ್ನು ಎಬ್ಬಿಸ್ಕೊಂಡು ಏರ್ಸ್ಬಿಟ್ಟಿದೆ. ಈ ಬಿರುಗಾಳಿ ಯಾವುದು ಅಂತಂದರೆ ಇದು ಆಧುನಿಕತೆ ಅನ್ನುವ ಬಿರುಗಾಳಿಯು ಆಗ್ಬೋದು.
ವಾ ವಾ, ಬ್ಯೂಟಿಫುಲ್ ಸರ್, ಭಾಳ ಚೆನ್ನಾಗಿದೆ.
ಹೀಗೆ ಇದು ಹಾಂ ಈ ಚಿತ್ರ ಇದು ಒಂದು ಆ್ಯಕ್ಚುಲಿ ನಾನು ಉತ್ತರ ಪ್ರದೇಶದ ಒಂದು ಗಾಂಧಿ ಆಶ್ರಮದಲ್ಲಿ ಕಂಡ ಒಂದು ರೂಮಿನ ಚಿತ್ರ ಅದು. ಅದರಲ್ಲಿ ಗಾಂಧಿ ಫೋಟೋ ಮಾತ್ರ ಉಳಿಸ್ಕೊಂಡು ಮಿಕ್ಕಿದ್ದನ್ನೆಲ್ಲ ತೆಗೆದುಹಾಕಿ ಗಾಂಧಿಯನ್ನು ಈಗ ಕೊಲ್ಲುತ್ತಿರುವಂತಹ ಅವರು ತಾವು ಸಾವರ್ಕರ್ವಾದಿಗಳು ಅಂತ ಹೇಳ್ಕೊತಾರೆ, ಗೋಡ್ಸೆವಾದಿಗಳು ಅಂತ ಹೇಳ್ತಾರೆ. ಆಮೇಲೆ ಅದರಲ್ಲಿ ಆರ್ ಎಸ್ ಎಸ್ಸು ಇದೆ, ಪೂ ನೇರವಾಗಿಲ್ಲ, ಹಿಂದ್ಗಡೆಯಿಂದ ಅವರು ಇದೆ. ಯಾಕೆಂತಂದರೆ ಆರ್ ಎಸ್ ಎಸ್ ಮನಸ್ಸು ಮಾಡಿದರೆ, ಬಿ ಜೆ ಪಿ ಮನಸ್ಸು ಮಾಡಿದರೆ ಗಾಂಧೀಜಿಯನ್ನು ಕೊಲ್ಲುತ್ತಿರುವ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನಿಮಿಷದಲ್ಲಿ ತಡಿಬೋದು, ತಡಿತೀರಿ. ಹಾಗಾಗಿ ಈ ಚಿತ್ರದಲ್ಲಿ ನನಗೆ ತುಂಬ ಬೇಸರದ ಸಂಗತಿ.
ಓಕೆ ಓಕೆ ಹ್ಞೂ ಹ್ಞೂ
ಯಾಕೆಂದರೆ ಒಬ್ಬ ಯಾರೋ ಒಬ್ಬ ಕಾರ್ಯಕರ್ತನಿಗೆ ನಿಮ್ಗೊಂದು ಸಣ್ಣ ಏಟಾಯಿತು ಅಂತಂದರೆ ಇಡೀ ಸುಪ್ರೀಂ ಕೋರ್ಟು ಹೈಕೋರ್ಟ್ಗಳಿಗೆ ಹೋಗಿ ತರ್ತೀರಿ.
ಹ್ಞೂ
ಗಾಂಧೀಜಿಯನ್ನು ಆತ ಒಬ್ಬ ಕೊಳಕ, ಆ ಥರ ಹೊಲ್ಕ, ಅವನು ಹಾದ್ರದವನು, ಆತ ಪಾಕಿಸ್ತಾನಕ್ಕೆ ಮಾರ್ದವನು ಅಂತ ಸುಳ್ಳು ಸುಳ್ಳು ಮಾತುಗಳನ್ನು ಮಾಡ್ತಿದ್ರೆ ಸುಮ್ಮನೆ ಕೂತಿದ್ದಾರೆ. ಸೊ ಈ ಚಿತ್ರದಲ್ಲಿ ಒಂದು ರೀತಿ ಎಲ್ಲರೂ ಚಾಕು ಹಿಡ್ಕೊಂಡಿದ್ದಾರೆ. ಈತ ಈ ಮುದುಕನು ಚಾಕು ಹಿಡ್ಕೊಂಡಿದ್ದಾನೆ, ಅವನ ಮಖವನ್ನು ಇವನು ಆಡಿಸ್ತಾ ಇದ್ದಾನೆ, ಇವನು ಇನ್ನೇನೋ ಮಾಡ್ತಾನೆ, ಇವನು ಅವನಿಗೆ ಹೊಡಿತಿದ್ದಾನೆ. ಸೊ ಒಂದು ರೀತಿಯ ಪರಮ ಕ್ರೌರ್ಯದ ಚಿತ್ರ ಇದು, ರಾಜಕೀಯ ಕ್ರೌರ್ಯದ ಚಿತ್ರ ಇದು, ಇದು ಸಂಕೇತ ಇದು.
ಎಸ್ ಎಸ್
ಆರ್ ಎಸ್ ಎಸ್ಸಿನ ಪ್ರಮುಖರಾಗಲಿ ಅಥವಾ ನರೇಂದ್ರ ಮೋದಿಯವರಾಗಲಿ, ಇಲ್ಲ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಸರಿ, ಸಂಬಂಧ ನೇರವಾಗಿಲ್ಲ, ಆದರೆ ನೀವು ರಾಜರು, ನೀವು ರಾಜ್ಯ ಆಳ್ತಿದ್ದೀರಿ, ಈ ಒಂದು ಕ್ರೌರ್ಯವನ್ನು ಬಿಡ್ತಾ ಇದ್ದೀರಿ. ಜಾಣ ಕುರುಡುವುದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಥರದಲ್ಲಿ ಕೆಲವು ತುಂಬ ರಾಜಕೀಯ ಚಿತ್ರಗಳಿದ್ದರೆ ಈ ಚಿತ್ರ ನೋಡಿ, ಇದು ನನಗೆ ತುಂಬ ಆಪ್ತವ ಆಪ್ತವಾದ ನೇಯ್ಗೆಯ ಮತ್ತು ನೇಕಾರರ ಚಿತ್ರ. ಸುತ್ತಲೂ ನೇಯ್ದ ಬಟ್ಟೆಗಳು, ಚಾಪೆಗಳು ಎಲ್ಲ ಬಿದ್ದಿದ್ರೆ ಅವರಿಬ್ಬರು ಪಾಪ ಕಪ್ಪು ಕಪ್ಪಾಗಿ ಅವರು ಇದ್ದಾರೆ. ಅವನ ಪಾಪ ಹೊಸ ಈಗ ಹೊಸದಾಗಿ ಬಿಡಿಸ್ತಾ ಇದ್ದಾನೆ ಇದನ್ನೆಲ್ಲ ಕಡ್ಡಿಗಳನ್ನು. ಆಮೇಲೆ ಅದರಿಂದ ಅವನು ನೇಯ್ಗೆಯನ್ನು ಮಾಡ್ತಾನೆ.
ನೇಯ್ಗೆ ನಿಮಗೆ ತುಂಬ ಇಷ್ಟ ಅಲ್ಲ?
ತುಂಬ. ಇದು ಒಂದು ಹೆಣ್ಮಗಳು ಒಂದು ಮಗುನ ಎತ್ಕೋತಾ ಇದ್ದಾಳೆ. ಆ ಮಗು ಪಾಪ ಪೂರ್ತಿ ಕೈ ಎತ್ತಿ ಅಮ್ಮನ ಅಪ್ಪುಗೆಗೆ ಹೋಗೋಕ್ಕೆ ಕಾತರಿಸ್ತಾ ಇದೆ. ಸರಳವಾದ ಚಿತ್ರ.
ಹ್ಞೂ ಹ್ಞೂ
ಈ ಚಿತ್ರಗಳಲ್ಲಿ ಉದಾಹರಣೆಗೆ ಈತ ಯಾರು ಬೇಕಾದ್ರೂ ಆಗ್ಬೋದು, ಒಬ್ಬ ಬೌದ್ಧ ಸನ್ಯಾಸಿ ಆಗ್ಬೋದು, ಗಾಂಧೀಜಿ ಆಗ್ಬೋದು. ತುಂಬ ಸರಳವಾಗಿದೆ, ಚಾಪೆ ಇದೆ, ಇನ್ನೊಂದು ಮರ ಇದೆ, ಅವನ ಊಟ ಮಾಡೋ ಒಂದು ಪುಟ್ಟ ಬೋಗಣಿ ಅಂತ ಹೊಳಿತಿದ್ದಾನೆ, ಹೀಗಿದೆ.
ಹ್ಞೂ ಹ್ಞೂ
ಇದು ಅಪ್ಪಟ ನಾಟಕೀಯ ಚಿತ್ರ.
ಓಕೆ.
ಇದನ್ನು ನೀವು ಕಂಪನಿ ನಾಟಕ ಅನ್ನಿ ಅಥವಾ ಬ್ರಿಟಿಷರ್ ಮಾಡ್ತಿದ್ದ ನಾಟಕ ಅನ್ನಿ, ಅವನ ಸ್ಟೈಲ್ ನೋಡಿ, ಅವನು ಹಿಂಗಿದೆ ಸ್ಟೈಲು, ಅಥವಾ ಅವಳ ಸ್ಟೈಲ್ ನೋಡಿ, ಅದೆಲ್ಲ ಸ್ಟೈಲ್ ಮಾಡ್ತಿರೋರು ತಮಾಷೆ ಅದು. ಅವನ ಗಡ್ಡ ಅವನು ಹಿಂಗೆ ಮಾಡ್ತಿರೋದು, ಇದು ನಾವು ದಿನ ಮಾಡೋವಂಥ ಆಟ ಇದು.
ಹಾಂ.
ದುರಂತ ಅಂದರೆ ಈಗ ಪ್ರತಿಯೊಬ್ಬ ರಾಜಕಾರಣಿಯು ಈ ಆಟ ಮಾಡ್ತಾಯಿದ್ದಾರೆ.
ಓಹೋ.
ಇದು ಈ ಆಟಕ್ಕೆ ಗೌರವ ಯಾಕಿದೆ ಅಂದರೆ, ಇದು ಸ್ಟೇಜ್ ಮೇಲೆ ನಡೆಯೋ ಆಟ.
ಇದನ್ನೇ ದಿನಕ್ಕೆ ಎಂಟು ಸಲ ಕಾಸ್ಟ್ಯೂಮ್ ಬದಲಾಯಿಸಿ ನಮ್ಮ ಪ್ರಧಾನಮಂತ್ರಿಗಳು ಮಾಡಿದರೆ ಅಥವಾ ನಮ್ಮ ಮುಖ್ಯಮಂತ್ರಿಗಳು ಮಾಡಿದರೆ ಅದು ಘೋರ ಅಪರಾಧ. ಗಾಂಧೀಜಿ ಲಂಗೋಟಿ ಒಂದ್ಸಲ ಹಾಕ್ಕೊಂಡ ಮೇಲೆ ಆ ಲಂಗೋಟಿನವ್ರು ಬಿಚ್ಚಲಿಲ್ಲ. ಲಂಗೋಟಿಯಲ್ಲೇ ಬ್ರಿಟಿಷ್ ಮಹಾರಾಣಿಯನ್ನು ಕಂಡರು, ಇನ್ನೊಬ್ಬರನ್ನೂ ಕಂಡರು. ಅದೇ ಆತನ ಘನತೆ, ಅದೇ ಆತನ ಚಾರಿತ್ರ್ಯ. ಸೊ ಈ ಚಿತ್ರದಲ್ಲಿ ಅದೆಲ್ಲ ಅಡಕವಾಗಿದೆ. ಇವನು ಇಷ್ಟೆಲ್ಲ ಸ್ಟಂಟ್ ಮಾಡ್ತಾನೆ, ಬಟ್ ಇದು this is a stage. ಹಾಗೆ ಇದು ಈ ಚಿತ್ರನೂ ಅಷ್ಟೇ, ಒಬ್ಬ ಹಳ್ಳಿ ಬಾಲಕ, ಆ ಹಳ್ಳಿ ಬಾಲಕನು ಸುಮ್ಮನೆ ಒಂದೇನೋ ಒಂದು ಕಪ್ಪು ಏನೋ ಸೆಲುವೆಟ್ಟಾಗಿ ಕಾಣಿಸ್ತಾನೆ. ಎರಡು ನಾಯಿ ಕುನ್ನಿಗಳು, ಅವು ಕಂತ್ರಿ ನಾಯಿಗಳು, ಪಾಪ ಕಂತ್ರಿ ಕಜ್ಜಿ ನಾಯಿ. ಆದರೆ ಅವನು ಕಂಡ್ರೆ ಅಪಾರವಾದ ಪ್ರೀತಿ. ಆಮೇಲೆ ಇದು ಅದಕ್ಕೆ ನಾಯಿ ಕಜ್ಜಿ ಇದು ಪುಟ್ಟ ಮರಿ. ಇನ್ನು ಇಲ್ಲಿರೋ ಹೂವು ಹಣ್ಣು ಎಲ್ಲ ಬೆಳೀತಾ ಇದೆ. ಇದೆಲ್ಲ ಬೆಳೆದ್ರು ಇವನು ಕಜ್ಜಿ ಹಿಡ್ಕೊಂಡು ಪಾಪ ಬಡವನಾಗಿ ಉಳಿದಿದ್ದಾನೆ, ಈ ನಾಯಿ ಕಜ್ಜಿ ಹಿಡ್ಕೊಂಡಿದೆ. ಇದು ನಮ್ಮ ದುರಂತ. ಇದು ನನಗೆ ಬಹಳ ಪ್ರಿಯವಾದ ಚಿತ್ರ. ಯಾಕೆಂದರೆ ಇದರಲ್ಲಿ ಒಂದು ಹುಲಿ ಕಾಡೊಳಗಿಂದ ನಿಮ್ಮ ಕಡೆಗೆ ದುರುಗುಟ್ಟಿ ನೋಡ್ತಾ ಇದೆ.
ಓಕೆ.
ದುರುಗುಟ್ಟಿ ನೋಡ್ತಾ ಇದೆಯೋ ಅಥವಾ ಕುತೂಹಲದಿಂದ ನೋಡ್ತಿದೆಯೋ ಅಂತೂ ನೋಡ್ತಾ ಇದೆ. ಆ ಹುಲಿಗೆ ಇನ್ನೇನೂ ಇಲ್ಲ, ಇಲ್ಲೊಂದು ಮಕವಾಡ ಇದೆ, ಇಲ್ಲಿ ಎರಡು ಕಾಲು ಅಂತ ತೋರಿಸಿದೆ, ಇಲ್ಲೊಂಚೂರು ಅದ್ರ ಮೈ ಥರ ಕಾಣಿಸುತ್ತೆ. ಇದೆಲ್ಲ ಕಾಡು. ಇದು ಕೂಡ ನನಗೆ ತುಂಬ ಪ್ರಿಯವಾದ ಚಿತ್ರ. ಈ ಚಿತ್ರವನ್ನು ಬಿಡಿಸುವಾಗ ನಾನು ಕೋತಿ ಚಿತ್ರ ಬರೀತೀನಿ ಅಂತ ಅನಿಸಿರಲಿಲ್ಲ. ಆದರೆ ಅದನ್ನು ಬಿಡಿಸ್ತಾ ಬಿಡಿಸ್ತಾ ಅದ್ರಲ್ಲಿ ಆಕಾರ ಕಂಡ ಮೇಲೆ ಅದನ್ನು ಒಂದು ಸ್ವಲ್ಪ ಯಾವುದು ಆಕಾರಕ್ಕೆ ರಹಿತವಾಗಿತ್ತು ಅದನ್ನೆಲ್ಲ ತೆಗೆದುಬಿಟ್ಟು ಎರಡು ಕಣ್ಣು. ನಾನು ಎಲ್ಲ ಚಿತ್ರದಲ್ಲೂ ಕಣ್ಣು ನನಗೆ ಬಹಳ ಮುಖ್ಯ.
ಎಸ್
ಇದು ಕೋತಿ ಆಗಿರೋದೇನೇ ಮೊದಲು ಸುಮಾರಾಗಿ ಆಗಿದೆ, ಬಟ್ ಈ ಕಣ್ಣಿಂದಾಗಿ ಅದು ಕೋತಿ ಇರುತ್ತೆ. ಮನುಷ್ಯನ ಕಣ್ಣು ಬಹಳ ಮುಖ್ಯವಾದ ದೃಷ್ಟಿ. ಇವೆಲ್ಲ ನಾನೇನು ಈ ಚಿತ್ರದಲ್ಲಿ ಒಂದು ರೀತಿಯ ಗಾಬರಿ ಇದೆ. ಯಾಕೆಂದರೆ ಇಬ್ಬರೂ ಹೂತಾಕೊಂಡ್ಬಿಟ್ಟಿದ್ದಾರೆ, ಹೊರಗಡೆ ನೋಡ್ತಾ ಇದ್ದಾರೆ ಇದು ಯಾವುದೋ ಒಂದನ್ನು. ಆಮೇಲೆ ಒಂಥರ ಉಸಿರುಗಟ್ಟಿಸುವ ವಾತಾವರಣವನ್ನು ಈ ಚಿತ್ರ ತೋರಿಸುತ್ತೆ. ಹೀಗೆ ಹಾಂ ಈ ಚಿತ್ರ ಕೂಡ ನಂಗೆ ಭಾಳ ಇಷ್ಟವಾದ ಚಿತ್ರ. ಇದೊಬ್ಬ ಮಹಿಳೆ, ಒಂದು ರೀತಿ ಅವಳ ವಯ್ಯಾರದ ಚಿತ್ರ. ಆ ವಯ್ಯಾರ ಮಾಡ್ತಿರೋ ಚಿ ಹೆಂಗಸು ಭಾಳ ಸುಂದರಿ ಏನಲ್ಲ, ಆದರೆ ಸುಂದರವಾಗಿರಲಿ ಸುಂದರಿ ಅಲ್ಲದಿರಲಿ ಹೆಂಗಸು ವಯ್ಯಾರ ಮಾಡೋದು ಅವ್ರಿಗೆ ಹುಟ್ಟು ಗುಣ ಅದು.
ವೈಆರ್ ಅಂತ ಮಾಡಿ.
ಆಮೇಲೆ ಆ ಆ ವಯ್ಯಾರದ ಚಿತ್ರಕ್ಕೆ ಒಂದು ರೀತಿಯ ಚೌಕಟ್ಟನ್ನು ಹಾಕಿದೆ. ಆಮೇಲೆ ಅವಳು ಕುಂಕುಮ ಇಟ್ಟಿದೆ, ಕಣ್ಣಿದೆ, ಕಿವಿನಲ್ಲೊಂದು ಓಲೆ ಇದೆ, ಬೈದಿದೆ. ಸೊ ಹೀಗೆ ಇವತ್ತಿನ ನಾವು ಹೆಣ್ಣಿನ ರೂಪ ಇದೆಯಲ್ಲ ಅದನ್ನು ತೋರಿಸುವ, ಆದರೆ ಅದರಲ್ಲೇ ಸೌಂದರ್ಯವನ್ನು ಮೂಡಿಸುವ ಒಂದು ಪ್ರಯತ್ನ.
ಈ ಚಿತ್ರನೂ ನನಗೆ ಇಷ್ಟವಾದ ಚಿತ್ರ. ಇದು ಒಬ್ಬ ರೌಡಿ.
ಓಕೆ. ಹ್ಞೂ.
ಆದರೆ ಈ ತಮಾಷೆ ಏನಪ್ಪ ಅಂದರೆ, ಈ ರೌಡಿ ಹೆದರಿದ್ದಾನೆ.
ಓ.
ಯಾರಿಗೆ ಹೆದರಿದ್ದಾನೆ? ಅವನ ಹತ್ರ ಕೈಯಲ್ಲಿ ಚಾಕುನೂ ಇದೆ, ಆದರೆ ಚಾಕುನ ಪಾಪ ಹಿಂಗೇನೋ ನಾನೇನು ಮಾಡಲಿಲ್ಲ ಅನ್ನೋ ಥರ ತೋರಿಸ್ತಾ ಇದ್ದಾನೆ. ಇವನು ಹೆದರಿದ್ದು ಯಾರಿಗೆ ಅಂದರೆ ಇವನಿಗಿಂತ ದೊಡ್ಡ ರೌಡಿಗೆ.
ಓಕೆ.
ಅಂದರೆ ಹಿಂಸೆ ಅನ್ನೋದು ಅದು ಹೆಂಗೆ ಮೆಟ್ಲು ಮೆಟ್ಲಾಗಿ ಇವನ ಹಿಂಸೆಗೆ ಇವನಿಗಿಂತ ದೊಡ್ಡವನ ಹಿಂಸೆ ಪ್ರ ಪ್ರಚೋದನೆ ನೀಡ್ತಾ ಇದೆ, ಅವನಿಗೆ ಅವನಿಗಿಂತ ದೊಡ್ಡ ಹಿಂಸೆ ಪ್ರಚೋದನೆ ನೀಡ್ತಾ ಇದೆ ಅನ್ನುವ.
ಎಸ್.
ಇವೆಲ್ಲ ಅಪ್ಪಟ ನಾಟಕದ ಇದರಲ್ಲೊಂದು ಸ್ಪಾಟ್ಲೈಟ್ ಕೂಡ ಕಾಣಿಸುತ್ತೆ.
ಹ್ಞೂ ಹ್ಞೂ ಭಾಳ ಚೆನ್ನಾಗಿದೆ.
ಇವನು ಕಾಮಿಡಿಯನ್ನು, ಇವನೊಬ್ಬ ಆ್ಯಕ್ಟ್ರು ಮಾಡ್ತಾ ಇದ್ದಾನೆ.
ಯಾ, ಒಳ್ಳೆ ಡ್ರೆಸ್ಸಲ್ಲಿದ್ದಾರೆ.
ಇದು ಪ್ರಕೃತಿ ಚಿತ್ರ, ತುಂಬ ಕಡಿಮೆ ಇದರಲ್ಲಿ ಮಾಡಿರೋದು.
ಹ್ಞೂ ಹ್ಞೂ
ಇದು ನಾಟಕದ ಚಿತ್ರ.
ಹ್ಞೂ
ಈ ಚಿತ್ರದಲ್ಲಿ ಬೇಕಂತ ಅವಳ ತಲೆಯನ್ನು ತೆಗೆದುಬಿಟ್ಟಿದ್ದೀನಿ.
ಹ್ಞೂ ಅವಳ ಕೈಯಲ್ಲಿ ಕೊಟ್ಬಿಟ್ಟಿದೆ.
ಅಂದರೆ ಅವಳ ತಲೆಗೂ ಕುತ್ತಿಗೆಗೂ ಇದಿಲ್ಲ, ಆದರೆ ಕೈಗೆ ಕನೆಕ್ಷನ್ ಇದೆ.
ಹಾಂ ಹಾಂ.
ಹಾಗೆ ಮಾಡಿ.